Hi friends, welcome back to Nivi Jashvi vlogs. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಾನು ಹಾಕುವಂತಹ ವೀಡಿಯೋಸ್ದು ನೋಟಿಫಿಕೇಷನ್ಸ್ ಬರುತ್ತೆ. ಇವತ್ತು ನಾನು, ಅಮ್ಮ, ಜಶ್ವಿ ಮೂರು ಜನ ಕೂಡ ಕೆ ಆರ್ ನಗರ ಹೋಗಿದ್ವಿ. Because ಅಮ್ಮ ನೋಸ್ ಪಿನ್ ತೊಗೋಬೇಕು ಅಂತ ಅಂದ್ಕೊಂಡಿದ್ರು, ಹಾಗಾಗಿ ನೋಡಲಿಕ್ಕೆ ಅಂತ ಹೋಗಿದ್ವಿ. ಬಟ್ ನನಗೆ ಇಲ್ಲಿ ಸಿಲ್ವರ್ ಜ್ಯುವೆಲ್ ಇಷ್ಟ ಆಯಿತು, ಗೋಲ್ಡ್ ಪ್ಲೇಟೆಡ್ ಸಿಲ್ವರ್ ಜ್ಯುವೆಲ್ ಅಂತ ಇದು. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಸೊ ಅಮ್ಮನೂ ಕೂಡ ನೋಸ್ ಪಿನ್ ತಗೊಂಡ್ರು. ಆ್ಯಂಡ್ ಹಾಗೆ ನಾನು ಕೂಡ ಆ ಚೈನ ತಗೊಂಡೆ. ವರ್ತ್ ಅನಿಸ್ತು ನನಗೆ, ತುಂಬ ಇಷ್ಟ ಆಯಿತು ಕೂಡ. ಇವಾಗೆಲ್ಲ ಅದೇ ಅಲ್ವಾ ಜಾಸ್ತಿ ರನ್ನಿಂಗಲ್ಲಿರೋದು, ಹಾಗಾಗಿ ನನಗೂ ಕೂಡ ಇಷ್ಟ ಆಯಿತು. ನಾನು ತಪ್ಪಿದ್ರೆ ಜಶ್ವಿ ಮು ಇಬ್ಬರಲ್ಲಿ ಯಾರು ಬೇಕಾದರೂ ಯೂಸ್ ಮಾಡ್ಬೋದು ಅಂತ ಅನಿಸ್ತು, ಹಾಗಾಗಿ ತಗೊಂಡೆ. ನನ್ನ ಹತ್ರ ಆ ರೀತಿ ಕೂಡ ಒನ್ ಪಾಯಿಂಟ್ ಫೈವ್ ಗ್ರಾಮ್ದು ಕೂಡ ಗೋಲ್ಡ್ದು ಚೈನ್ ಇದೆ. ಬಟ್ ಈ ಥರದ್ದು ಒಂದು ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡೆ. ತುಂಬ ಇಷ್ಟ ಆಯ್ತಲ್ಲ ಅಂತ ಅಂದ್ಬಿಟ್ಟು ನಾನು ಕೂಡ ಅದನ್ನು ತೊಗೊಂಡೆ. ಸೊ ಅಲ್ಲಿ ಅಮ್ಮ ನೋಸ್ ಪಿನ್ ಕೂಡ ತೊಗೊಂಡ್ರು. ಆ ತೊಗೊಂಡಾದಮೇಲೆ ನಾವು ಅಲ್ಲಿಂದ ಜಶ್ವಿ ಪಾರ್ಕ್ ಹೋಗಬೇಕು ಬನ್ನಿ, ತುಂಬ ದಿನ ಆಗಿದೆ, ನಾನು ಹೋಗೋಣ ಹೋಗೋಣ ಅಂತ ಅಂತ ಇದ್ಲು. ಹಾಗಾಗಿ ಇಲ್ಲಿ ನಾನು, ಅಮ್ಮ, ಜಶ್ವಿ ಮೂರು ಜನ ಕೂಡ ಪಾರ್ಕ್ ಹತ್ರ ಬಂದಿದ್ದೀವಿ. ಜಶ್ವಿ ಮೊದಲು ತುಂಬ ಹೆದ್ರ್ಕೊತಾ ಇದ್ಲು ಪಾರ್ಕ್ ಹೋಗಬೇಕು ಅಂತಂದರೆ. ಅಂದರೆ ತುಂಬ ಇಶ್ ಅಂದರೆ ಹೆದ್ರ್ಕೊಳ್ಳೋದು ಅಂದರೆ ಆ ಜಾರುಬಂಡಿ ಮತ್ತು ಅಪ್ಸ್ ಆ್ಯಂಡ್ ಡೌನ್ ಅದರಲ್ಲೆಲ್ಲ ಆಡೋಕ್ಕೆ ಹೆದ್ರ್ಕೊತಾ ಇದ್ಲು. ಬಟ್ ಪಾರ್ಕ್ ಹೋಗೋಕೆ ಇಷ್ಟ ಇತ್ತು. ಮೊದಲು ಎಲ್ಲೇ ಕೂರಿಸಿದ್ರು ಬೇಡಿ ಬೇಡಿ ಅಂತ ಅಳ್ತಾಯಿದ್ಲು. ಇವಾಗಂತೂ ತುಂಬ ಲೈಕ್ ಮಾಡ್ತಾಳೆ ಆಟಾಡೋಣ ಅಂತ. ಸೊ ಹಾಗಾಗಿ ಅವಳಿಗೂ ಸ್ವಲ್ಪ ಮೂಡ್ ಸ್ವಿಂಗ್ ಆಗುತ್ತೆ ಅಂತ ಹೇಳಿ ಕರ್ಕೊಂಡು ಬಂದಿದ್ವಿ. ಇಲ್ಲಿ ಅಷ್ಟೊಂದೇನು ಆ್ಯಕ್ಟಿವಿಟೀಸ್ ಇರಲಿಲ್ಲ, ಕೆಲವೊಂದಿತ್ತಷ್ಟೇ, ಅದರಲ್ಲೇ ಅವಳು ಎಂಜಾಯ್ ಮಾಡಿದ್ಲು. ಅಲ್ಲಿ ಹುಡುಗರು ಎಲ್ಲ ಇದ್ರಲ್ವಾ, ಚಿಕ್ಕ ಪಾಪು ಅಂತ ಅಂದ್ಕೊಂಡು ಆ ಹುಡುಗ ಕೂಡ ಜಶ್ವಿನ ಆಟಾಡಿಸ್ತಾ ಇದ್ದ. ಅವಳಂತೂ ತುಂಬ ಎಂಜಾಯ್ ಮಾಡಿಕೊಂಡು ಆಟಾಡ್ತಾ ಇದ್ಲು. ಮಕ್ಕಳನ್ನ ಈ ರೀತಿ ಹೊಸ ಹೊಸ ಆಟಾಡೋದು ಕಲಿಯೋದು, ತಪ್ಪಿದ್ರೆ ನೋಡೋದು ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಅವ್ರಿಗೂ ಕೂಡ ತುಂಬ ಖುಷಿ ಕೊಡುತ್ತೆ ಅದು. ಅವಳು ಆಟಾಡೋದೇ ಸ್ವಲ್ಪ ಟೈಮ್ ಅಷ್ಟೇ, ಅವಳೇನು ಜಾಸ್ತಿ ಟೈಮ್ ಆಟಾಡಲ್ಲ. ಅದರಲ್ಲೊಂದು ಫ್ಯೂ ಮಿನಿಟ್ಸ್ ಆಟಾಡಿದ್ರೆ ಇದರಲ್ಲೊಂದು ಫ್ಯೂ ಮಿನಿಟ್ಸ್ ಆಟಾಡ್ತಾಳೆ ಅಷ್ಟೇ ಅವಳು ಆಟಾಡೋದು. ನೆಕ್ಸ್ಟು ಅವಳು ಜಾರುಬಂಡಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ಲು. ಫಸ್ಟ್ ನಾವೇ ಹತ್ತಿಸಿ ಮೇಲಿಂದ ಅವಳನ್ನ ಜಾರಿಸ್ಬೇಕಾದ್ರೆ ತುಂಬ ಅಳ್ತಾಯಿದ್ಲು ಆ್ಯಂಡ್ ಭಯ ಪಡ್ತಾಯಿದ್ಲು, ನಾನು ಹೋಗಲ್ಲ ಮಾಡಲ್ಲ ಅಂತೆಲ್ಲ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾಳೆ. ಆ್ಯಂಡ್ ಇದೊಂದೇ ಪಾರ್ಕ್ ಇರೋದು ಪ್ರೆಸೆಂಟ್ ನನಗೆ ಗೊತ್ತಿರೋ ಹಾಗೆ ಕೆ ಆರ್ ನಗರಲ್ಲಿ. ಅಂದರೆ ಅಷ್ಟೊಂದು ಆ್ಯಕ್ಟಿವಿಟೀಸ್ ಕೂಡ ಇಲ್ಲ ಇಲ್ಲಿ. ಆದರೂ ಕೂಡ ಅವಳಿಗೆ ತುಂಬ ಇಷ್ಟ ಆಗುತ್ತೆ ಇರೋದ್ರಲ್ಲಿ ಆಟಾಡಬೇಕು ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಯಾವುದಾದ್ರು ಬೇರೆ ಪ್ಲೇಸ್ಗೆ ಹೋದಾಗ ಈ ಥರ ಇದ್ದರೆ ಅಲ್ಲಿಗೆ ಕರ್ಕೊಂಡೋಗಿ ಅವಳನ್ನ ಎಂಜಾಯ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಅವಳನ್ನ ನಾನು ತಪ್ಪಿದ್ರೆ ಅಮ್ಮ, ಇಲ್ಲಾಂದರೆ ನನ್ನ ತಮ್ಮನ ಜೊತೆ ಬರ್ತಾಳೆ, ಇಲ್ಲ ಅಪ್ಪನ ಜೊತೆ ಬರ್ತಾಳೆ, ಇಲ್ಲಾಂದರೆ ಸುದಿ ಕರ್ಕೊಂಡು ಬರ್ತಾರೆ. Because ಮಕ್ ನನ್ನ ಮಗಳು ಯೂಶ್ವಲಿ ಏನನ್ನು ಕೂಡ ಅಷ್ಟು ಲೈಕ್ ಮಾಡಲ್ಲ. ಈ ತಿನ್ನೋದು ಅಥವಾ ಟಾಯ್ಸು ಅದನ್ನೆಲ್ಲ ಕೇಳ್ತಾಳೆ. ಸಮ್ಟೈಮ್ಸ್ ನಾವೇನಾರ ಬೇಡ ಅಂದರೆ ಸಾಕು ಸುಮ್ಮನೆ ಆಗೋಯ್ತಾಳೆ. ಅದನ್ನೇನು ಫೋರ್ಸ್ ಮಾಡಿ ಏನು ಅವಳು ಕೇಳಲ್ಲ. ಸೊ ಅವಳು ಇಷ್ಟಪಡೋಂಥದ್ದನ್ನೇ ನಾವು ಮಾಡಿದ್ರೆ ಅವಳಿಗೂ ಖುಷಿ ಆಗುತ್ತೆ ಅಲ್ವಾ ಅಂತ ಹೇಳಿ, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಟೈಮ್ ಕೂಡ ಅವಳಿಗೂ ಕೊಡ್ತೀವಿ. ಅವಳಿಗೆ ಏನಿಷ್ಟ ಅಂತ ಆಟ ಆಡಲಿಕ್ಕೆ ಅಂತಲೇ ಕೊಡ್ತೀವಿ. ನೆಕ್ಸ್ಟು ಅದ್ರಲ್ಲಿ ಆಟ ಆಡಾದ್ಮೇಲೆ ಜೋಕಾಲಿಲಿ ಆಟ ಆಡಬೇಕು ಅಂದ್ಲು. ಅದರಲ್ಲೂ ಅಷ್ಟೇ ಏನು ಜಾಸ್ತಿ ಟೈಮ್ ಆಟ ಆಡಲೇ ಇಲ್ಲ, ಒಂದು ಎರಡು ರೌಂಡ್ ಅಷ್ಟೇ. ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಅಲ್ಲಿಂದ. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ಹೊರಟ್ವಿ. ಅವಳು ಬರಲಿಕ್ಕೆ ಮನಸ್ಸೇ ಇರಲಿಲ್ಲ. ನಾನು ಇನ್ನೂ ಆಟ ಆಡ್ತೀನಿ ಅಂತಲೇ ಹೇಳ್ತಾಯಿದ್ಲು. ನಾವು ಟೈಮ್ ಆಗುತ್ತೆ ಪಪ್ಪ, ಇನ್ನೂ ಬೇರೆ ಕಡೆ ಎಲ್ಲ ಹೋಗಬೇಕು ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಸೊ ಅದಾದಮೇಲೆ ನಾವು ಅಮ್ಮ ಒಂದು ಬ್ಯಾಗ್ ಇತ್ತು, ಅದನ್ನು ಸ್ಟಿಚಿಂಗ್ ಕೊಟ್ಟಿದ್ದರು. ಆವಾಗ ಅಲ್ಲೇ ಇಸ್ಕೊಂಡು ಬರೋಕ್ಕೆ ಹೋದಾಗ ಅವರೇ ಸ್ಟಿಚ್ ಮಾಡಿದ ಬ್ಯಾಗ್ ಕೂಡ ಇತ್ತು. ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸು. ಅಂದರೆ ಒಂದೇ ರೀತಿ ಕಲರ್ಸ್ ಚೇಂಜ್ ಇತ್ತು, ಬಟ್ ಚೆನ್ನಾಗಿತ್ತು. ಡಿಸೈನ್ ಅಂತ ಏನಿರಲಿಲ್ಲ, ಸೊ ಸಿಂಪಲ್ ಪ್ಲೈನ್ ಇತ್ತು, ಚೆನ್ನಾಗಿತ್ತು. ಆಗ ಅಲ್ಲಿ ಅಮ್ಮನೂ ಕೂಡ ಒಂದು ಬ್ಯಾಗ್ ತಗೊಂಡ್ರು. ನನಗೂ ಕೂಡ ವರ್ತ್ ಅನಿಸ್ತು ಅದು ಅಮೌಂಟು. ಸೊ ನಾವು ಹೊರಗಡೆ ತೊಗೊಳೋದ್ಕಿಂತ ಈ ಥರ ಇವರೇ ಸ್ಟಿಚ್ ಮಾಡಿಟ್ಟಿರೋ ಬ್ಯಾಗ್ ತಗೊಂಡ್ರೆ ಅದು ನೆಕ್ಸ್ಟ್ ಏನೇ ಡ್ಯಾಮೇಜ್ ಆದರೂ ಕೂಡ ಅವರೇ ನಮಗೆ ಅದನ್ನು ಸರಿ ಮಾಡಿಸ್ಕೊಡ್ತಾರೆ ಅಲ್ವಾ. ಹಾಗಾಗಿ ಇದನ್ನು ತಗೊಂಡ್ವಿ, ಅಲ್ಲಿಂದ ಬಂದ್ವಿ. ಇನ್ನು ನಮ್ಮ ಜಶ್ವಿ ಪಾನಿಪುರಿ ತಿನ್ನೋಣ ಅಂತ ಹೇಳಿದ್ಲು. ಹಾಗಾಗಿ ಯೂಶ್ವಲಿ ನಮ್ಮ ಅಡ್ಡ ರೇಡಿಯೋ ಮೈದಾನ, ಸೊ ಅಲ್ಲಿಗೆ ಬಂದ್ವಿ. ಅಲ್ಲಿ ಪಾನಿಪುರಿ ತಗೊಂಡು ಮಸಾಲೆ ತೊಗೊಂಡು ತಿಂದ್ಕೊಂಡು ಬಂದ್ವಿ. ನಾನು ಅಮ್ಮಂಗೆ ಹೇಳಿದೆ, ನೀವು ಬೇರೆ ಕಡೆ ಹೋಗ್ತಾಯಿರಿ, ನಾನು ಬೈಕ್ ಆ ಕಡೆ ತರ್ತೀನಿ ಅಂತ. ಸೊ ಜಶ್ವಿ ಕೂಡ ಅಲ್ಲಿ ಸರಿ ಅಂತ ಹೇಳಿ ಅಮ್ಮನ ಜೊತೆ ಹೊರಟ್ಲು. ಸೊ ಅವಳಿಗಂತೂ ಮಸಾಲೆ ಅಂತಂದರೆ ಪರ್ಸ್ನಲಿ ಇಷ್ಟ. ಗೋಬಿಗಿಂತ ತುಂಬ ಲೈಕ್ ಮಾಡ್ತಾಳೆ ಇದನ್ನು. ಜಾಸ್ತಿ ತಿನ್ನಲ್ಲ, ಸ್ವಲ್ಪನೇ, ಬಟ್ ತುಂಬ ಚೆನ್ನಾಗಿ ಲೈಕ್ ಮಾಡ್ಕೊಂಡು ತಿಂತಾಳೆ. ನಾವು ಕೂಡ ಅಲ್ಲಿ ಅದನ್ನೆಲ್ಲ ತಿಂದ್ಕೊಂಡು ಬೇರೆ ಕಡೆ ಹೊರಟ್ವಿ.
ನೆಕ್ಸ್ಟ್ ಅಲ್ಲಿಂದ ಅಮ್ಮ ಜಶ್ವಿಗೆ ಸ್ಕರ್ಟ್ ಕೊಡಿಸ್ತೀನಿ ಅಥವಾ ಯಾವುದಾದ್ರು ಕ್ಲಾತ್ ಕೊಡಿಸ್ತೀನಿ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಜಿ ಸೆವೆನ್ಗೆ ಹೋದ್ವಿ. ಅಲ್ಲಿ ಒಂದು ಕೆಲವೊಂದು ಸ್ಕರ್ಟ್ಸ್ ನೋಡಿದೆ. ಅವಳ ಹತ್ರ ಯೂಶ್ವಲಿ ಸ್ಕರ್ಟ್ಸು ಜೀನ್ಸಲ್ಲಿ ಇರಲಿಲ್ಲ, ಹಾಗಾಗಿ ಒಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಫೈನಲಿ ಒಂದು ತೊಗೊಂಡೆ. ಅದಾದಮೇಲೆ ಇಲ್ಲಿ ಕರ್ನಾಟಕ ಬಿಗ್ ಬಜಾರ್ ಅಂತ ಇತ್ತು. ಅಂದರೆ ಫಿಕ್ಸೆಡ್ ರೇಟ್ ಇರುತ್ತಲ್ವ ಅದು, ಬಟ್ ವರ್ತ್ ಕೂಡ ಅಂತ ಅನಿಸ್ತು ಮೆಟೀರಿಯಲ್ಸ್ ಎಲ್ಲ. ನನಗೆ ಒಂದು ಲ್ಯಾಂಡ್ರಿ ಟಬ್ ಬೇಕಿತ್ತು ನಾನು ಟೈಲರಿಂಗ್ ಬಟ್ಟೆಗಳನ್ನೆಲ್ಲ ಇಟ್ಕೊಳ್ಳೋಕ್ಕೆ. ಹಾಗಾಗಿ ಒಂದು ಲ್ಯಾಂಡ್ರಿ ಟಬ್ ತೊಗೊಂಡೆ. ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇತ್ತು. ನನಗೆ ಯೂಸ್ ಆಗೋಂಥದ್ದೇ ಎಲ್ಲ ಇತ್ತು. ಬಟ್ ಆಲ್ಮೋಸ್ಟ್ ಎಲ್ಲ ಮನೇಲೇ ಇರೋದ್ರಿಂದ ನಾವು ಜಾಸ್ತಿ ಏನೂ ತೊಗೊಳ್ಳಿಲ್ಲ. ಅಮ್ಮ ಮಾತ್ರ ಒಂದು ಸಿಕ್ಸ್ ಪೇರ್ ಬಾಕ್ಸಸ್ ತೊಗೊಂಡ್ರು. ನಾವು ಮೊದಲೆಲ್ಲ ತೊಗೊಂಡು ಹೋಗಿದ್ವಿ, ವರ್ತ್ ಅಂತ ಅನಿಸ್ತು. ಆ್ಯಂಡ್ ಲ್ಯಾಂಡ್ರಿ ಟಬ್ ಕೂಡ ನನಗೆ ತುಂಬ ಅವಶ್ಯಕತೆ ಇತ್ತು. ನೋಡಿದೆ, ಇಲ್ಲಿ ಒಳಗಡೆ ಅಷ್ಟು ಇರಲೇ ಇಲ್ಲ. ಹೊರಗಡೆ ನೋಡಿದೆ ಕಲೆಕ್ಷನ್ ಅಷ್ಟು ಅಲ್ಲೂ ಇರಲಿಲ್ಲ. ಸೊ ಸಿಕ್ಕಿರೋದ್ರಲ್ಲಿ ಯಾವುದಾದ್ರೂ ಸರಿ ಸದ್ಯಕ್ಕೆ ಸಾಕು ಅಂತ ಹೇಳ್ಬಿಟ್ಟು ಒಂದು ತಗೊಂಡೆ. ಇಲ್ಲಿ ಮಾತ್ರ ಪ್ರತಿಯೊಂದು ಐಟಮ್ಸ್ ಕೂಡ ಸಿಗುತ್ತೆ. ಏನಿಲ್ಲ ಏನಿದೆ ಅಂತ ಹೇಳೋಂಗಿಲ್ಲ, ಪ್ರತಿಯೊಂದು ಕೂಡ ಸಿಗುತ್ತೆ. ಆ್ಯಂಡ್ ಫಿಕ್ಸೆಡ್ ರೇಟ್ ಆ್ಯಂಡ್ ಕಮ್ಮಿ ಕೂಡ ಇರುತ್ತೆ. ನಮಗಂತೂ ತುಂಬ ಇಷ್ಟ ಆಯಿತು. ಸೊ ಈ ಥರ ಮನೆಗೆ ಬೇಕಾಗಿರೋ ಐಟಮ್ಸ್ನೆಲ್ಲ ಈ ಥರ ಶಾಪಲ್ಲಿ ನಾವು ತೊಗೊಳೋದ್ರಿಂದ ನಮಗೂ ಕೂಡ ತುಂಬ ಯೂಸ್ ಆಗುತ್ತೆ. ಕಮ್ಮಿ ರೇಟ್ಗೆ ಸಿಗುತ್ತೆ ಅಲ್ವಾ, ಹಾಗಾಗಿ ತುಂಬ ವಸ್ತುಗಳೇ ಇತ್ತು. ಟಾಯ್ಸು, ಸ್ಲಿಪ್ಪರ್ಸು, ಪಾತ್ರೆಗಳು ಅಥವಾ ಗಿಫ್ಟ್ ಐಟಮ್ಸು ತುಂಬ ಇತ್ತು. ನಮ್ಮ ಜಶ್ವಿ ಅದು ಕೊಡಿಸಿ ಇದು ಕೊಡಿಸಿ ಟಾಯ್ಸ್ನಂತೆಲ್ಲ ಕೇಳ್ತಾಯಿದ್ಲು. ನಾವು ಅದೆಲ್ಲ ನಿಮಗಲ್ಲ ಮಗಳು, ಎಲ್ಲ ಇದೆ ನಿಮ್ಮ ಹತ್ರ ಅಂತೆಲ್ಲ ಹೇಳ್ಬಿಟ್ಟು ಅವಳನ್ನು ಕೂಡ ಕರ್ಕೊಂಡು ಬಂದೆ. ನಾನು ಲಾಸ್ಟ್ ಟೈಮ್ ನೋಡಿದಾಗ ತುಂಬ ಇತ್ತು ಲಾಂಡ್ರಿ ಟಬ್ಸು, ಬಟ್ ಈ ಸಲ ಕಲೆಕ್ಷನ್ಸು ಕಮ್ಮಿ ಆಗಿತ್ತು, ಮೇ ಬಿ ಖಾಲಿ ಆಗಿತ್ತು ಅನಿಸುತ್ತೆ. ಸೊ ಇರೋದನ್ನೇ ತೊಗೊಂಡು ಬಂದ್ವಿ. ಇನ್ನು ಅದ್ರ ಎದುರುಗಡೆನೇ ಶ್ರೀ ಹೋಟ್ಲಿದೆ, ಶ್ರೀ ಟಿಫಾನಿಸು. ನಮ್ಮ ಜಶ್ವಿ ನಾನು ದೋಸೆ ತಿನ್ನಬೇಕು ಅಂತ ಹೇಳಿದ್ಲು ಅಂತ ಅಂದ್ಬಿಟ್ಟು ಅಲ್ಲಿಗೆ ದೋಸೆ ತಿನ್ನಲಿಕ್ಕೆ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಅವಳು ತಿನ್ನಲ್ಲ ಏನಿಲ್ಲ, ಸುಮ್ಮನೆ ಹಠ ಮಾಡ್ತಾಳೆ ನನಗೆ ಹೋಗೋಣ ಅಂತ. ಸೊ ಅಲ್ಲೇ ಕೂತ್ಕೊಂಡು ಯೂಶ್ವಲಿ ಆ ರೋಡ್ಗೆ ಹೋದ್ರೆಲ್ಲ ನಾನು ದೋಸೆ ತಿನ್ನಬೇಕು, ಹೋಗೋಣ ಬನ್ನಿ, ಇಲ್ಲ ಪಾರ್ಸೆಲ್ ತೊಗೊಳ್ಳೋಣ ಬನ್ನಿ ಅಂತ ಅಂದ್ಕೊಂಡು ಖುಷಿ ಪಡ್ತಾಯಿದ್ಲು. ನಾವು ಕೂಡ ಕರ್ಕೊಂಡು ಹೋದ್ವಿ, because ಅವಳು ಏನನ್ನು ಇಷ್ಟು ಕೇಳಲ್ಲ, ಸೊ ಕೇಳಿರೋದನ್ನೇ ಕೊಡ್ಸೋಣ ಅಂತ. ಸೊ ನಾನು ಏನೇನು ತೊಗೊಂಡೆ ಅನ್ನೋದನ್ನ ನಾನು ಇಲ್ಲಿ ಇವತ್ತೇ ತೋರಿಸ್ತಾ ಇದ್ದೀನಿ. ಅಮ್ಮ ಅದೊಂದು ಬಾಕ್ಸ್ ತಗೊಂಡ್ರು. ಆ್ಯಂಡ್ ಜಶ್ವಿಗೆ ಈ ಸ್ಕರ್ಟ್ ತೊಗೊಂಡೆ. ಮಕ್ಕಳು ಬಟ್ಟೆ ಅಂತೂ ತುಂಬ ರೇಟ್ ಜಾಸ್ತಿಯಪ್ಪ, ನಮ್ಮ ಬಟ್ಟೆಗಳಿಗಿಂತನೂ ತುಂಬ ಇರುತ್ತೆ ಜಾಸ್ತಿ. ಆ್ಯಂಡ್ ಹಾಗೆ ಅವಳಿಗೆ ಇನ್ನೊಂದು ಪೇರ್ ಸ್ಲಿಪ್ಪರ್ ತೊಗೊಂಡೆ, ಬೇಕಿತ್ತು, ಹಾಗಾಗಿ ಅವಳಿಗೆ ಇನ್ನೊಂದು ಪೇರ್ ಸ್ಲಿಪ್ಪರ್ ತೊಗೊಂಡೆ. ಅವಳಿಗೆ ಶಬ್ದ ಸೌಂಡ್ ಬರೋದು ಸ್ಲಿಪ್ಪರ್ ಬೇಕಿತ್ತಂತೆ, ಹಾಗಾಗಿ ಅದು ತಗೊಂಡೆ. ಆ್ಯಂಡ್ ಈ ಥರ ಲಾಂಡ್ರಿ ಟಬ್ ತೊಗೊಂಡೆ, ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ನಾನು ಅಲ್ಲಿ ತೋರಿಸಿರೋ ಸರ ಕೂಡ ತಗೊಂಡೆ. ಆಮೇಲೆ ಒಂದು ಪೇರ್ ಸೈಡ್ ಪಿನ್ ತೊಗೊಂಡೆ. ಫ್ರೆಂಡ್ಸ್, ಇಷ್ಟ ಆಗಿತ್ತು ನನ್ನ ಇವತ್ತಿನ ವ್ಲಾಗ್. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬಾಯ್.